Bigg Boss Kannada season 12ರ 8ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ. ಈ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಹಾಗೇನೆ ಈಗಾಗಲೇ ಬಿಗ್ ಬಾಸ್ ಈ ವಾರದ ನಾಮಿನೇಷನ್ ಅನ್ನ ತುಂಬಾನೇ ಡಿಫರೆಂಟ್ ಆಗಿ ಕೂಡ ನಡೆಸ್ತಾ ಇದ್ದು, ಈ ನಾಮಿನೇಷನ್ ಅಲ್ಲಿ ಈಗಾಗಲೇ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು ಇವರಿಬ್ರು ಕೂಡ ನಾಮಿನೇಟ್ ಆಗಿರೋದು ಪ್ರೋಮೋದಲ್ಲೇ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಬಟ್ ಇವರನ್ನ ಹೊರತುಪಡಿಸಿ ಮತ್ತೆ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಟೋಟಲ್ ಆಗಿ ನಾಮಿನೇಷನ್ ಅಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಅದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಮತ್ತು ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದೀರಾ ಅಥವಾ ಇನ್ನೂ ತನಕ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಮೊದಲನೇದಾಗಿ ಇವಾಗ ನಾಮಿನೇಷನ್ ಅಲ್ಲಿ ಅಶ್ವಿನಿ ಗೌಡ ಅವರು ಇರೋದಂತೂ ಕನ್ಫರ್ಮ್, ಇವ್ರ ಜೊತೆ ಜಾನ್ವಿ ಅವರು ಇರೋದು ಕೂಡ ಪ್ರೋಮೋದಲ್ಲೇ ಕನ್ಫರ್ಮ್ ಆಗಿದೆ. ಸೊ ಹೀಗಾಗಿ ಇವರಿಬ್ಬರಂತೂ ನಾಮಿನೇಷನ್ ಅಲ್ಲಿ ಇದ್ದೇ ಇದ್ದಾರೆ. ಇವರನ್ನ ಹೊರತುಪಡಿಸಿ ಮತ್ತೆ ಯಾರೆಲ್ಲ ನಾಮಿನೇಷನ್ ಅಲ್ಲಿ ಇದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಗಿಲ್ಲಿ ನಟ. ಹೌದು, ಗಿಲ್ಲಿ ನಟ ಅವರು ಕೂಡ ಈ ಬಾರಿ ನಾಮಿನೇಟ್ ಆಗಿದ್ದು, ವೋಟಿಂಗ್ ರಿಸಲ್ಟ್ ಯಾವ ರೀತಿಯಾಗಿ ಬರುತ್ತೆ ಅಂತ ನೋಡೋದಕ್ಕೆ ನಾನಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಇವರನ್ನ ಹೊರತುಪಡಿಸಿ ನೆಕ್ಸ್ಟ್ ಇರೋದು ಮಾಳು ನಿಪನಾಳ್ ಅವರು. ಹೌದು, ಇವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಕಳೆದ ಬಾರಿ ಕ್ಯಾಪ್ಟನ್ಸಿನ ಚೆನ್ನಾಗಿ ನಿರ್ವಹಿಸಿರ್ಲಿಲ್ಲ. ಸೊ ಹೀಗಾಗಿನೇ ತುಂಬಾ ಜನ ಇವರನ್ನ ಟಾರ್ಗೆಟ್ ಕೂಡ ಮಾಡಿದ್ದಾರೆ. ಮತ್ತು ಅವರು ಯಾರನ್ನಾದ್ರೂ ಚೂಸ್ ಮಾಡಿ ನಂತರ ಕೊಟ್ಟಂತಹ ರೀಸನ್ ಏನಿದೆ ಅಷ್ಟೊಂದು ಸರಿಯಾಗಿರ್ಲಿಲ್ಲ. ಸೊ ಹೀಗಾಗಿನೇ ಇವರ ಹೆಸರು ಈಸಿಯಾಗಿನೇ ನಾಮಿನೇಷನ್ ಅಲ್ಲಿ ಆಡ್ ಆಗಿರುವಂತದ್ದು. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ರಾಶಿಕಾ. ಸೊ ಇವರು ಕಳೆದ ಬಾರಿ ತಮ್ಮನ್ನ ತಾವು ಈ ಒಂದು ಗೇಮ್ ಇಂದ ಹೊರಗಡೆ ಇಟ್ಕೊಂಡು ಈಗೋನ ಸಾಧಿಸಿದಂತಹ ರೀತಿ ಏನಿದೆ, ಸೊ ಅದು ತುಂಬಾನೇ ಇವರಿಗೆ ಡ್ಯಾಮೇಜ್ ಆಗಿದೆ. ಇದರ ಜೊತೆ ಜೊತೆಗೇನೆ ಧ್ರುವಂತ್ ಅವರ ಮೇಲೆ ಅವರು ಏನೆಲ್ಲ ಆರೋಪವನ್ನ ಮಾಡಿದ್ರು, ಸೊ ಅದು ಕೂಡ ವಾರಾಂತ್ಯದಲ್ಲಿ ಸಾಲ್ವ್ ಆಯ್ತು. ಸೊ ಹೀಗಾಗಿ ತುಂಬಾ ಜನ ಇವರನ್ನ ಟಾರ್ಗೆಟ್ ಕೂಡ ಮಾಡಿ ಇವರನ್ನ ಕೂಡ ನಾಮಿನೇಷನ್ ಅಲ್ಲಿ ಇಟ್ಟಿದ್ದಾರೆ. ಸೊ ಹೀಗಾಗಿ ಇವಾಗ ಅಶ್ವಿನಿ ಗೌಡ, ಜಾನ್ವಿ ಅವರ ಜೊತೆ ಮಾಳು ನಿಪನಾಳ್ ಹಾಗೇನೆ ರಾಶಿಕಾ ಶೆಟ್ಟಿ ಈ ನಾಲ್ವರ ಹೆಸರು ಕೂಡ ಇವಾಗ ನಾಮಿನೇಷನ್ ಅಲ್ಲಿ ಇದೆ. ಇದಾದ ನಂತರ ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ರಿಷಾ ಗೌಡ. ಹೌದು, ರಿಷಾ ಗೌಡ ಅವರ ಹೆಸರು ಕೂಡ ಈ ಬಾರಿ ನಾಮಿನೇಷನ್ ಅಲ್ಲಿ ಇರುವಂತದ್ದು. ಕಳೆದ ಬಾರಿ ನೇರವಾಗಿ ನಾಮಿನೇಷನ್ ಆಗಿದ್ರು, ಅದಕ್ಕೂ ಮೊದಲು ಕೂಡ ನಾಮಿನೇಷನ್ ಅಲ್ಲಿ ಇದ್ರು. ಬಟ್ ಸೇವ್ ಆಗ್ತಾನೆ ಬರ್ತಾ ಇದ್ದಾರೆ. ಬಟ್ ನನಗೆ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ, ನಿನ್ನೆ ಕಾಕ್ರೋಚ್ ಸುಧಿ ಅವರು ಎಲಿಮಿನೇಷನ್ ಆದ್ರಲ್ವಾ, ಸೊ ಅವರಿಗೆ ಇವರಿಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ ರಿಷಾ ಅವರಿಗೆ ಕಂಪೇರ್ ಮಾಡಿದ್ರೆ ಕಾಕ್ರೋಚ್ ಸುಧಿ ಅವರಿಗೆ ಸ್ವಲ್ಪ ಜಾಸ್ತಿನೇ ಓಟುಗಳಿದ್ವು. ಬಟ್ ಯಾಕೋ ರಿಷಾ ಅವರನ್ನ ಉಳಿಸ್ಕೊಳ್ತಾ ಇದ್ದಾರೆ, ಮೋಸ್ಟ್ಲಿ ಕಂಟೆಂಟ್ಗೋಸ್ಕರನೇ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ರಿಷಾ ಮತ್ತು ರಾಶಿಕಾ ಅವರಿಗೆ ಸ್ವಲ್ಪ ಜಗಳ ಹೊತ್ಕೊಂಡಿದೆ ಈ ಹಿಂದೆ ಕೂಡ, ಮತ್ತೆ ರಿಷಾ ಮತ್ತು ಜಾನ್ವಿ ಅವ್ರಿಗೂ ಕೂಡ ಜಗಳ ಹೊತ್ಕೊಂಡಿದೆ. ಸೊ ಹೀಗಾಗಿನೇ ಆ ಜಗಳ ಹೊತ್ಕೊಂಡಿದೆಯಲ್ವಾ, ಅದು ಇನ್ನಷ್ಟು ದೊಡ್ಡದಾಗ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಮತ್ತಷ್ಟು ಕಂಟೆಂಟ್ಗಳು ಸಿಗಲಿ ಅನ್ನೋದಕ್ಕೋಸ್ಕರನೇ ರಿಷಾ ಅವರನ್ನ ಉಳಿಸ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಅದೇನೆ ಇನ್ನೊಂದೆಡೆ ಕಾಕ್ರೋಚ್ ಸುಧಿ ಅವರು ಏನೂ ಕೂಡ ಮಾತಾಡ್ತಾ ಇಲ್ಲ. ಯಾರಾದ್ರೂ ತಮ್ಮ ಬಗ್ಗೆ ಏನಾದ್ರು ಮಾತಾಡಿದ್ರೆ ಮಾತ್ರನೇ ರಿಯಾಕ್ಟ್ ಮಾಡ್ತಾರೆ, ಸುಮ್ ಸುಮ್ನೆ ಜಗಳ ಅಂತೂ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕೆಲವೊಂದಿಷ್ಟು ಕೌಂಟರ್ ಡೈಲಾಗ್ಗಳನ್ನ ಹೊಡಿತಾರೆ ಬಿಟ್ರೆ ಬಿಗ್ ಬಾಸ್ಗೆ ಬೇಕಾಗಿರುವಂತಹ ಕಂಟೆಂಟ್ ಏನಿದೆ, ಜಗಳ ಆಗುವಂತಹ ಕಂಟೆಂಟ್, ಸೊ ಅಂತಹ ಕಂಟೆಂಟ್ಗಳನ್ನ ಇವ್ರು ನೀಡ್ತಾ ಇಲ್ಲ. ಬಟ್ ಇನ್ನೊಂದೆಡೆ ರಿಷಾ ಅವರು ರಾಶಿಕಾ ಜೊತೆ ಕೂಡ ಜಗಳ ಮಾಡ್ಕೊಂಡಿದ್ದಾರೆ, ಇನ್ನೊಂದೆಡೆ ಜಾನ್ವಿ ಅವ್ರ ಜೊತೆ ಕೂಡ ಜಗಳ ಆಗ್ತಾ ಇದೆ, ಅಶ್ವಿನಿ ಅವರ ವಿರುದ್ಧ ಕೂಡ ಕೆಲವೊಂದ್ಸಲ ಮಾತಾಡ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ಇವರಿಂದ ಜಾಸ್ತಿ ಜಗಳ ಅಂತೂ ಬಂದೇ ಬರುತ್ತೆ. ಒಳ್ಳೆ ಕಂಟೆಂಟ್, ಒಳ್ಳೆ TRP ಅಂತ ಹೇಳಿ ಬಿಗ್ ಬಾಸ್ ತಂಡದವರೇನೆ ಯೋಚನೆ ಮಾಡಿರಬಹುದೇನೋ. ಸೊ ಹೀಗಾಗಿನೇ ರಿಷಾ ಅವರನ್ನ ಉಳಿಸ್ಕೊಂಡಿರೋ ಸಾಧ್ಯತೆ ಇದೆ. ಇಲ್ಲ ಅಂತ ಹೇಳಿದ್ರೆ ರಿಷಾ ಅವ್ರಿಗೆ ಕಂಪೇರ್ ಮಾಡಿದ್ರೆ ಸುದಿ ಅವರಿಗೆ ಕಡಿಮೆ ಓಟ್ ಬರುತ್ತೆ ಅಂತ ಹೇಳಿ ಬಿಗ್ ಬಾಸ್ ನೋಡುವಂತಹ ಎಂಥವ್ರಿಗಾದ್ರೂ ಈಸಿಯಾಗಿನೇ ಗೆಸ್ ಮಾಡಿ ತಿಳ್ಕೊಳ್ಬಹುದು. ಸಾಧ್ಯನೇ ಇಲ್ಲ, ರಿಷಾ ಅವರಿಗೇ ಕಡಿಮೆ ಓಟ್ಗಳು ಬಂದಿರುತ್ತೆ, ಕಾಕ್ರೋಚ್ ಸುಧಿ ಅವ್ರಿಗೇ ಜಾಸ್ತಿ ಓಟ್ ಬಂದಿರುತ್ತೆ ಅಂತ ಹೇಳಿ ಎಂಥವ್ರಿಗಾದ್ರೂ ಈಸಿಯಾಗಿನೇ ಗೊತ್ತಾಗ್ಬಿಡುತ್ತೆ. ಸ್ಟಿಲ್ ಆ ರೀತಿಯಾಗಿ ಮಾಡ್ತಾ ಇದ್ದಾರೆ, ರಿಷಾ ಅವರನ್ನ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಮೇನ್ ಇದೇ ರೀಸನ್ ಆಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್. ನಿಮಗೆ ಅನ್ಸುತ್ತೆ ಇದ್ರ ಬಗ್ಗೆ? ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಈ ನಾಮಿನೇಷನ್ ಅಲ್ಲಿ ಇರೋದು ರಕ್ಷಿತಾ ಶೆಟ್ಟಿ. ಹೌದು, ರಕ್ಷಿತಾ ಶೆಟ್ಟಿ ಅವರ ಹೆಸರು ಕೂಡ ಈ ನಾಮಿನೇಷನ್ ಅಲ್ಲಿ ಸೇರ್ಪಡೆಯಾಗಿದೆ. ಈ ರಘು ಅವರ ಹೆಸರನ್ನ ತೆಗೆದುಕೊಂಡು ಸುದಿ ಅವರನ್ನ ನಾಮಿನೇಷನ್ ಇಂದ ಪಾರ್ ಮಾಡಿ ಮತ್ತೆ ಅವರು ಮತ್ತೆ ನಾಮಿನೇಷನ್ಗೆ ಬಂದು ಅವರು ಎಲಿಮಿನೇಷನ್ ಆಗೋದ್ರಲ್ಲಿ ಇಲ್ಲಿ ರಕ್ಷಿತಾ ಅವರ ಪಾತ್ರ ಕೂಡ ಇದೆ. ಮತ್ತು ಮ್ಯೂಟೆಂಟ್ ರಘು ಅವರನ್ನ ಅವರು ನಾಮಿನೇಟ್ ಬೇರೆ ಮಾಡಿದ್ರು. ಅವರೇನಾದ್ರೂ ಎಲಿಮಿನೇಟ್ ಆಗಿದ್ದಿದ್ರೆ ಈ ರೀತಿಯಾಗಿ ಸಾಕಷ್ಟು ವಿಷಯಗಳು ಬರ್ತವೆ. ಒಟ್ಟು ಅವರನ್ನ ನೇರವಾಗಿ ನಾಮಿನೇಟ್ ಮಾಡೋದಕ್ಕೆ ಮನೆಯವರೆಲ್ಲ ಅವ್ರ ಹೆಸರನ್ನ ಜಾಸ್ತಿ ಸೂಚಿಸ್ತಾರೆ. ಅಂದ್ರೆ ಡೈರೆಕ್ಟ್ ನಾಮಿನೇಷನ್ ಅಲ್ಲ, ಅವರನ್ನ ನಾಮಿನೇಷನ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಅವರ ಹೆಸರನ್ನ ಸೂಚನೆ ಮಾಡಿದ್ರಿಂದ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ರಕ್ಷಿತಾ ಅವರ ಹೆಸರು ಕೂಡ ನಾಮಿನೇಷನ್ ಅಲ್ಲಿ ಇದೆ ಅನ್ನುವಂತಹ ಇನ್ಫಾರ್ಮೇಶನ್ ಇದೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಧ್ರುವಂತ್. ಹೌದು, ಧ್ರುವಂತ್ ಅವರ ಹೆಸರು ಕೂಡ ನಾಮಿನೇಷನ್ ಅಲ್ಲಿ ಇದೆ ಅನ್ನುವಂತಹ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಇವರು ಕಳೆದ ಬಾರಿ ಕೆಲವೊಂದಿಷ್ಟು ವಿಷಯಗಳಲ್ಲಿ, ಅದರಲ್ಲೂ ಕೂಡ ರಕ್ಷಿತ್ ಅವರ ವಿಷಯದಲ್ಲಿ ಸ್ವಲ್ಪ ಓವರ್ ಆಗಿನೇ ರಿಯಾಕ್ಟ್ ಮಾಡಿದ್ರು. ಸ್ಟಿಲ್ ಅವರನ್ನ ಜನ ಉಳಿಸ್ಕೊಂಡಿದ್ದಾರೆ. ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ರಾಶಿಕಾ ಅವರ ವಿಷಯದಲ್ಲಿ ಅವರು ಆಕ್ಚುಲ್ ಆಗಿ ಸರಿಯಾಗಿದ್ರು ಅಂತ ಹೇಳಿ. ಮತ್ತೆ ಇತ್ತೀಚೆಗೆ ಸ್ವಲ್ಪ ಗೇಮನ್ನು ಆಡೋದಕ್ಕೂ ಕೂಡ ಎಫರ್ಟ್ ಹಾಕ್ತಾ ಇದ್ದಾರೆ. ಬಟ್ ಕಳೆದ ಬಾರಿ ಗೇಮಲ್ಲಿ ಫೂಲ್ ಆಗ್ಬಿಟ್ರು, ಅಂದ್ರೆ ಪದೇ ಪದೇ ಫೌಲನ್ನ ಮಾಡಿ ಫೂಲ್ ತರಾನೇ ಕಾಣಿಸ್ಕೊಂಡ್ರು. ಬಟ್ ಎಫರ್ಟ್ ಏನೋ ಹಾಕ್ತಾ ಇದ್ದಾರೆ, ಬಟ್ ಸ್ವಲ್ಪ ಗುಂಪುಗಾರಿಕೆ ಮಾಡೋ ಕಡೆ ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಬಿಗ್ ಬಾಸ್ಗೂ ಕೂಡ ಅಂತಹದ್ದೇ ಬೇಕಾಗಿರೋದು, ಗುಂಪುಗಾರಿಕೆ ಮಾಡಿ ಜಗಳಗಳೆಲ್ಲ ಆಗ್ತಾ ಇದ್ರೆ ಸೊ ಬಿಗ್ ಬಾಸ್ಗೂ ಕೂಡ TRP ಎಲ್ಲ ಬಂದೇ ಬರುತ್ತೆ ಅಂತ ಅವ್ರು ಥಿಂಕ್ ಮಾಡಿರ್ಬಹುದೇನೋ. ಸೊ ಹೀಗಾಗಿ ಅವರನ್ನ ಈ ವಾರ ಕೂಡ ಸೇವ್ ಮಾಡ್ಕೊಂಡಿದ್ರು. ನನ್ನ ಪ್ರಕಾರ ರಿಷಾ ಅವರೇನೆ ಎಲಿಮಿನೇಟ್ ಆಗಬೇಕಾಗಿತ್ತು. ಬಟ್ ಸ್ಟಿಲ್ ಅಲ್ಲಿ ಕಾಕ್ರೋಚ್ ಸುಧಿ ಅವರನ್ನ ಎಲಿಮಿನೇಟ್ ಮಾಡಿ ಇಲ್ಲಿ ಧ್ರುವಂತ್ ಅವರನ್ನ ಮತ್ತೆ ರಿಷಾ ಅವರನ್ನೆಲ್ಲ ಸೇವ್ ಮಾಡ್ಕೊಂಡ್ರು ಅಂತ ಅನ್ನಿಸ್ತು. ಬಟ್ ಧ್ರುವಂತ್ ಅವರು ಈ ಬಾರಿ ನಾಮಿನೇಷನ್ ಅಂತೂ ಇದ್ದಾರೆ ಅನ್ನುವಂತಹ ಇನ್ಫಾರ್ಮೇಶನ್ ಇದೆ. ನೋಡೋಣ ಈ ಸಲ ಏನಾಗುತ್ತೆ ಅಂತ ಹೇಳಿ. ರಿಷಾ ಅವ್ರು ಹೋಗ್ತಾರಾ ಅಥವಾ ಧ್ರುವಂತ್ ಅವರ ಅಥವಾ ಜಾನ್ವಿ ಅವರನ್ನೇ ಕಳಿಸಬಹುದಾ, ಕಾದು ನೋಡೋಣ. ಇನ್ನು ಅಭಿಷೇಕ್ ಶ್ರೀಕಾಂತ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆದ ತಕ್ಷಣ ನಾನು ಅದನ್ನ ಅಪ್ಡೇಟ್ ಮಾಡ್ತೀನಿ. ಇನ್ನು ಧನುಷ್ ಅವರ ಹೆಸರು ಲಿಸ್ಟಲ್ಲಿ ಬರಬೇಕು ಅಂತ ಹೇಳಿ ತುಂಬಾ ಜನ ಅಂದ್ಕೊಳ್ತಾ ಇದ್ದಾರೆ. ಬಟ್ ಅವ್ರು ಧನುಷ್ ಅವರ ಹೆಸರು ಬರೋ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ. ಸೊ ಹೀಗಾಗಿ ಓವರ್ ಆಲ್ ಆಗಿ ನೋಡ್ತಾ ಹೋಗೋದಾದ್ರೆ ಅಶ್ವಿನಿ ಗೌಡ, ಜಾನ್ವಿ, ಇನ್ನು ರಿಷಾ ಗೌಡ, ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ, ಗಿಲ್ಲಿ ನಟ, ಧ್ರುವಂತ್ ಮತ್ತೆ ಇವ್ರ ಜೊತೆ ಅಭಿಷೇಕ್ ಶ್ರೀಕಾಂತ್ ಇವರ ಹೆಸರಂತೂ ಆಲ್ಮೋಸ್ಟ್ ಕನ್ಫರ್ಮ್ ಆಗಿರುವಂಥದ್ದು.
ಹಾಗೇನೆ ಇವರ ಜೊತೆ ಮಾಳು ನಿಪನಾಳ್ ಅವರ ಹೆಸರು ಕೂಡ ಸೇರ್ಕೊಂಡಿದೆ. ಸೊ ಇದಿಷ್ಟು ಸದ್ಯಕ್ಕೆ ಸಿಗ್ತಾ ಇರುವಂತಹ ಇನ್ಫಾರ್ಮೇಶನ್. ಇದು 100% ಪಕ್ಕಾ ನ್ಯೂಸ್ ಅಂತ ನಾನು ಹೇಳ್ತಾ ಇಲ್ಲ, ಯಾಕಂತಂದ್ರೆ ಇದು ಇನ್ನೊಂದ್ಸಲ ಡಬಲ್ ಚೆಕ್ ಆಗಿ ಕನ್ಫರ್ಮ್ ಆಗಬೇಕು. ಸದ್ಯಕ್ಕೆ ಸಿಗ್ತಾ ಇರುವಂತಹ ಇನ್ಫಾರ್ಮೇಶನ್ ಅನ್ನ ನಾನು ನಿಮ್ಗೆ ತಲುಪಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ಸೊ ಇವರೆಷ್ಟು ಜನ ನಾಮಿನೇಷನ್ ಇದ್ದಾರೆ ಅನ್ನುವಂತಹ ಇನ್ಫಾರ್ಮೇಶನ್ ಅಂತೂ ಇದೆ. ಹಾಗೇನೆ ಇದು 100% ಪಕ್ಕಾ ನ್ಯೂಸ್ ಕೂಡ ಅಲ್ಲ, ಯಾಕಂತಂದ್ರೆ ಇದು ಇನ್ನೊಂದ್ಸಲ ಡಬಲ್ ಚೆಕ್ ಮಾಡಿ ಕನ್ಫರ್ಮ್ ಕೂಡ ಮಾಡಬೇಕು. ಅದರ ಜೊತೆ ಜೊತೆಗೇನೆ ಈ ಸಲದ ಕ್ಯಾಪ್ಟನ್ ಆಗಿರುವಂತಹ ಮ್ಯೂಟೆಂಟ್ ರಘು, ಸೊ ಅವರಿಗೊಂದು ಪವರ್ ಬೇರೆ ಇರುತ್ತೆ, ನೇರವಾಗಿ ಒಬ್ಬರನ್ನ ನಾಮಿನೇಷನ್ ಮಾಡೋದು. ಸೊ ಹೀಗಾಗಿ ಅವರು ಯಾರನ್ನ ನೇರವಾಗಿ ನಾಮಿನೇಷನ್ ಮಾಡ್ತಾರೆ, ಸೊ ಅದನ್ನು ಕೂಡ ಕಾದು ನೋಡಬೇಕಿದೆ. ಅದರಿಂದಾಗಿನೇ ನಾಮಿನೇಷನ್ ಲಿಸ್ಟ್ ಇನ್ನೊಂದ್ಸಲ ಮತ್ತೆ ಚೇಂಜ್ ಆಗೋ ಚಾನ್ಸಸ್ ಕೂಡ ಇದೆ. ಕಳೆದ ಬಾರಿ ಕೂಡ ಅಷ್ಟೇನೆ ಮಂಗಳವಾರದಂದೇ ಆಲ್ಮೋಸ್ಟ್ ನಾಮಿನೇಷನ್ ಪ್ರಕ್ರಿಯೆ ತರನೇ ಆಗಿತ್ತು. ಬಟ್ ಅದು ನಂತರ ಕಂಟಿನ್ಯೂ ಆಗ್ತಾ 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 ಗುರುವಾರ ರಾತ್ರಿ 11 ಗಂಟೆ ತನಕ ಕೂಡ ಈ ಒಂದು ಪ್ರೊಸೆಸ್ ಇತ್ತು. ಗುರುವಾರ 11 ಗಂಟೆಯ ನಂತರ, ರಾತ್ರಿ 11 ಗಂಟೆ ನಂತರ ವೋಟಿಂಗ್ ಲೈನ್ಸ್ ಅನ್ನ ಆನ್ ಮಾಡಲಾಗಿತ್ತು. ಸೇಮ್ ಅದೇ ರೀತಿಯಾಗಿ ಈ ಸಲ ಕೂಡ ಅಷ್ಟೇನೆ ಗುರುವಾರದಂದು ಅಥವಾ ಗುರುವಾರ ರಾತ್ರಿ 11 ಗಂಟೆಯ ನಂತರನೇ ವೋಟಿಂಗ್ ಲೈನ್ಸ್ ಓಪನ್ ಮಾಡೋ ಚಾನ್ಸಸ್ ಇದೆ. ಹೊಸ ಟ್ವಿಸ್ಟ್ಗಳನ್ನ ನಾಮಿನೇಷನ್ ಅಲ್ಲಿ ಕೂಡ ತಗೊಂಡು ಬರೋ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಹಾಗೇನೆ ಸ್ಪರ್ಧಿಗಳಿಗೆ ಒಂದೊಂದು ಲೈನ್ಸ್ ಅನ್ನ ಕೇಳಿ ಅದಕ್ಕೆ ಯಾರು ಸೂಕ್ತ ಆಗ್ತಾರೆ ಅವರನ್ನೆಲ್ಲ ಒಂದೊಂದು ಶಿಕ್ಷೆಯನ್ನ ಅವರಿಗೆ ನಾಮಿನೇಷನ್ ಅನ್ನ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಆದ್ಮೇಲೆ ಅಲ್ಲೊಂದು ಹೊಸ ಟ್ವಿಸ್ಟ್ ಅಂತೂ 100% ಕೊಟ್ಟೇ ಕೊಡ್ತಾರೆ ಬಿಗ್ ಬಾಸ್. ಡೈರೆಕ್ಟ್ ಆಗಿ ಬಿಗ್ ಬಾಸ್ ಅನ್ನೇ ನಾಮಿನೇಟ್ ಮಾಡೋಕೆ ಆಗೋದಿಲ್ಲ. ಸೊ ಹೀಗಾಗಿ ಈ ರೀತಿಯಾದಂತಹ ಒಂದು ಪ್ರಕ್ರಿಯೆ ಏನಿದೆ, ಸೊ ಅದರಲ್ಲಿ ಒಂದು ಹೊಸ ಟ್ವಿಸ್ಟ್ ಅನ್ನ ತಗೊಂಡು ಬಂದು ಹೊಸ ನಾಮಿನೇಷನ್ ಪಟ್ಟಿ ಅಂತೂ ಬಂದೇ ಬರುತ್ತೆ. ಸೊ ಹೀಗಾಗಿ ಹೊಸ ನಾಮಿನೇಷನ್ ಪಟ್ಟಿ ಬರೋ ತನಕ ವೇಟ್ ಮಾಡಿ. ಹಾಗೇನೆ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಟೆಲಿಗ್ರಾಮಿಗೆ ಜಾಯ್ನ್ ಆಗಿ. ಅದರಲ್ಲಿ ಏನಾದರೂ ಅಪ್ಡೇಟ್ಗಳಿದ್ರೆ ರೆಗ್ಯುಲರ್ ಆಗಿ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗೇನೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಇದು ಕನ್ಫರ್ಮ್ ಆಗಿರುವಂತಹ 100% ಕನ್ಫರ್ಮ್ ಆಗಿರುವಂತಹ ಲಿಸ್ಟ್ ಅಲ್ಲ. ಏನು ಇನ್ಫಾರ್ಮೇಶನ್ ಸಿಕ್ಕಿದೆಯೋ ಅದನ್ನ ನಾನು ನಿಮಗೆ ಅಪ್ಡೇಟ್ ಮಾಡಿದ್ದೀನಿ ಅಷ್ಟೇನೆ. ಹಾಗೇನೆ ಇದು ಡಬಲ್ ಚೆಕ್ ಆಗಿ ಕನ್ಫರ್ಮ್ ಆದ ತಕ್ಷಣ ಅಪ್ಡೇಟ್ ಮಾಡ್ತೀನಿ ನಾನು ನಿಮಗೆ. ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ರೆ ನಾನು ನಿಮಗೆ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀನಿ. ಏನಾದರೂ ಬಿಗ್ ಚೇಂಜಸ್ ಇದ್ರೆ ಇನ್ನೊಂದು ವಿಡಿಯೋ ಮಾಡಿ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಅನ್ನ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಮತ್ತೆ ಮುಂದೆ ನಿಮಗೆ ಯಾವ ರೀತಿಯಾದಂತಹ ವಿಡಿಯೋಸ್ಗಳು ಬೇಕು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಾರ ಯಾರು ಎಲಿಮಿನೇಟ್ ಆಗಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ ಅದ್ರ ಬಗ್ಗೆ ಕೂಡ ನಿಮ್ಮ ಒಪಿನಿಯನ್ಸ್ ಅನ್ನ ನೀವು ಶೇರ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.